ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಊರಿಂದ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವೀಡಿಯೋ ನೋಡಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಪಾಪು ಇನ್ನೂ ಮಲಗಿದ್ಲು, ಹಾಗೆ ನನ್ನ ಮಗ ಕೂಡ ಬಂದು ಅವಳ ಜೊತೆ ಮಲ್ಕೊಂಡಿದ್ದ. ಹಾಗೆ ಮಾತಾಡೋ ಸೌಂಡ್ಗೆ ಪಾಪು ಎದ್ಬಿಟ್ಲು. ಸೊ ಮಕ್ಕಳು ಬೆಳಿಗ್ಗೆ ಟೈಮು ಚೆನ್ನಾಗಿ ನಿದ್ದೆ ಮಾಡಿದರೆ ಸೊ ನೀಟಾಗಿ ಬೆಳವಣಿಗೆ ಆಗುತ್ತೆ ಅನ್ನೋದು ಒಂದು ಸ್ವಲ್ಪ ರೀಸನ್ಗೋಸ್ಕರ ಅವಳನ್ನ ಚೆನ್ನಾಗಿ ಮಲಗಿಸ್ಬಿಡ್ತೀನಿ. ಹಿಂಗೆ ಯಾರಾದರೂ ಮಾತಾಡಿಸಿದ್ರೆ ಡಿಸ್ಟರ್ಬೆನ್ಸ್ ಆದರೆ ಹಿಂಗೆ ಎದ್ಬಿಡ್ತಾಳೆ. ಸೊ ಇಲ್ಲಿ ಅಕ್ಕ ಮಟನ್ ಮಾಡೋದಕ್ಕೆ ತಲೆಕಾಲು ಮಟನ್ ಸಾರು ಮಾಡ್ತವ್ರೆ. ಅಕ್ಕ ಎಲ್ಲ ರೆಡಿ ಮಾಡ್ತಿದ್ರು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಇವತ್ತು ತಿನ್ನೋದಿಲ್ಲ. ಸೊ ಲಾಸ್ಟ್ ವೀಕ್ ಬಂದಾಗ್ಲೂ ಗುರುವಾರನೇ ನಾನ್ ವೆಜ್ ಆಗಿತ್ತು. ಸೊ ಈ ವೀಕ್ನು ನಮ್ಮ ಮಾವ ನಮ್ಮ ಮಾವಂಗೆ ಗೊತ್ತಿಲ್ಲ ನಾನು ತಿನ್ನಲ್ಲ ಅಂತ, ಸೊ ತಗೊಂಬಂದಿದ್ರು. It's okay. ನುಗ್ಗೆಕಾಯಿ, ಅಮ್ಮ ನುಗ್ಗೆಕಾಯಿ ಸಾರು ಮುದ್ದೆ ಅನ್ನ ಮಾಡಿದ್ದಾರೆ. ಏನೂ ಇಲ್ಲ, ಒಂದು ಏನೋ ಐದು ವಾರಗಳಾಯಿತು ನಾನ್ ವೆಜ್ ತಿನ್ನೋದು ಬಿಟ್ಟು, ಮೀನ್ಸ್ ಗುರುವಾರ ಗುರುವಾರ ಅಷ್ಟೇ. ಐದಲ್ಲ ಆರು ವಾರಗಳಾಯಿತು ನಾನ್ ವೆಜ್ಜು ತಿಂತಾ ಇಲ್ಲ ಗುರುವಾರ ಗುರುವಾರ. ಸೊ ಹೀಗೆ ಈಗ ಪಾಪುಗೆ ತಿಂಡಿ ಮಾಡಿಸ್ಬಿಟ್ಟು ಇಡ್ಲಿ ತೊಗೊಂಬಂದಿದ್ದ ತೇಜು ಹೋಟೆಲಿಂದ. ಈಗ ನಾನ್ ವೆಜ್ ಮಾಡೋದು ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿ ತೊಗೊಂಬಂದಿದ್ದ. ಹಾಗಾಗಿ ಇಡ್ಲಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ಸೊ ಇವಳಿಗೆ ತಿಂಡಿ ಮಾಡಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬಿಟ್ರೆ ಇನ್ನೊಂದು ರೌಂಡು ನಿದ್ದೆ ಮಾಡ್ತಾಳೆ ಚೆನ್ನಾಗಿ. ಸೊ ನಾವು ಹೊರಡಬೇಕು ಇವತ್ತು ಸಂಜೆ ಸಂಜೆ ಅಥವಾ ಬೆಳಗ್ಗೆ ಹೊರಡೋದು ಏನು ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ನೋಡುವ. ಏನಂದರೆ ಬಿಸಿಲು, ಹೆವೀ ಬಿಸಿಲು, ಹೊರಗಡೆ ಕಾಲಿಡೋದಕ್ಕೆ ಆಗ್ತಾಯಿಲ್ಲ. ಸೊ ಹಂಗಾಗ್ಬಿಟ್ಟೈತೆ, ಒಂದು ಎಲೆ ಕೂಡ ಅಲ್ಲಾಡ್ತಿಲ್ಲ. ಸೊ ಹಂಗ ಹಂಗಾಗ್ಬಿಟ್ಟೈತೆ, ಗಾಳಿನೂ ಸಹ ಜೋರಾಗಿ ಬರ್ತಾಯಿಲ್ಲ. ಸೊ ಇಲ್ಲಿ ನನಗೆ ನಮ್ಮ ಹಿರಿಯೂರು ಹಿರಿಯೂರಲ್ಲಿ ಮಾಡ್ತಾರೆ ಇಡ್ಲಿ ಸಾಂಬಾರು ಚಟ್ನಿ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಯಾರಾದರೂ ಟೇಸ್ಟ್ ಮಾಡಿ ನೋಡಿ. ನಮ್ಮ ಹಿರಿಯೂರಲ್ಲಿ ಇರೋರು ಯಾರಾದರೂ ಈ ಲಾಗ್ನ ನೋಡ್ತಾಯಿದ್ರೆ, ಸೊ ಹಿರಿಯೂರಲ್ಲಿ ಯಾವ ಕಡೆ ಬೇಕಾದರೂ ಪರವಾಗಿಲ್ಲ, ಹಿರಿಯೂರಲ್ಲಿ ಇಡ್ಲಿ ಮಾತ್ರ ಫೇಮಸ್ಸು. ಹಂಗೆ ಟೇಸ್ಟ್ ಮಾಡೋ ಅಷ್ಟೇ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಸೊ ನೀವು ಹಿರಿಯೂರಲ್ಲಿದ್ದರೆ ಇಡ್ಲಿನ ಟೇಸ್ಟ್ ಮಾಡಿರಿ. ನಾನಂತೂ ಯಾವಾಗಾರು ಈಗ ಹಿರಿಯೂರಲ್ಲಿ ಏನಾದರೂ ಸ್ವಲ್ಪ ಕೆಲಸ ಇತ್ತು ಅಂತ ಹೋದರೆ ಇಡ್ಲಿ ಮಾತ್ರ ಮಿಸ್ ಮಾಡಲ್ಲ, ತಿಂತಾ ಇರ್ತೀನಿ. ನಮ್ಮ ತೇಜು ಅಲ್ಲಿ ಹಿರಿಯೂರಲ್ಲಿ ನಾನ್ ವೆಜ್ ಬಿರಿಯಾನಿ ಇಷ್ಟ, ಮಟನ್ ಬಿರಿಯಾನಿ. ಸೊ ಅವನು ನಾ ಮಟನ್ ಬಿರಿಯಾನಿ ತಿಂತಾನೆ, ನಾನು ಇಡ್ಲಿ ತಿಂತೀನಿ. ಸೊ ಹಿಂಗೆ ಹಿರಿಯೂರಿಗೆ ಹೋದರೆ ನಾವು ಇಡ್ಲಿ ತಿನ್ನೋದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಹಾಗೆ ಇಲ್ಲಿ ನಮ್ಮ ಪಾಪು ಕೂಡ, ನಮ್ಮ ಪಾಪು ಅಂದರೆ ನನ್ನ ಮೊಮ್ಮಗಳು. ನೀವು ನಂಬ್ತೀರ ಗಾಯ್ಸ್, ಇವಳು ನನ್ನ ಮೊಮ್ಮಗಳು ಅಂತ. ಸೊ ನೋಡಿ, ನನಗೆ ಮಗಳು, ನಮ್ಮ ನನಗೆ ಮಗಳು, ಮತ್ತು ಅದಕ್ಕೊಂದು ಇನ್ನೊಂದು ಮಗ ಪಾಪು. ಸೊ ಹಿಂಗೆ ಆ ಜನ್ರೇಷನ್ ಹಿಂಗೆ ಬೆಳೀತಾ ಹೋಗ್ತಾ ಇರ್ತತೆ. ಸೊ ಏನು ಮಾಡೋದು. ಇಲ್ಲಿ ಪಾಪು ನೋಡಿ ಚೆನ್ನಾಗಿ ತಿಂಡಿ ತಿಂದು ಸ್ನಾನ ಮಾಡಿಕೊಂಡು ಮಲಗಿದಾಳೆ. ಹೆವೀ ಕ್ವಾಟ್ಲೆ ಕೊಡ್ತಾಳೆ ಅಂದರೆ ಅಷ್ಟು. ಅವಳು ಈ ಥರ ಹಿಂಗೆ ಸೈಲೆಂಟಾಗಿ ಮಲಗೋದೇ ರೇರು. ಸೊ ನಿದ್ದೆ ಬಂದುಬಿಟ್ರೆ ಚೆನ್ನಾಗಿ ಊಟ ಮತ್ತು ಹಾಲು ಹೊಟ್ಟೆಗೆ ಬಿದ್ದುಬಿಟ್ರೆ ಚೆನ್ನಾಗಿ ನಿದ್ದೆ ಮಾಡ್ತತೆ ಅದು. ಸೊ ಹಾಗೆ ಹಾಂ ಯಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಕೊನೆಯವರೆಗೂ ನೋಡಿ. ನಮ್ಮ ಮನಿಮಾ ಅಂತೂ ಬರೀ ಆಟ ಆಡು ಆಟ ಆಡು, ಇಲ್ಲಿದ್ದರೆ ಅಂತೂ ಕೈಗೆ ಸಿಗಲ್ಲ ಬಾಯಿಗೂ ಸಿಗಲ್ಲ. ಹಾಗೆ ಇಲ್ಲೆಲ್ಲ ಅವಳ ಫ್ರೆಂಡ್ಸ್ ಇದ್ದಾರಾ, ಸೊ ಆಟ ಆಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ಪಾಪು ಕೂಡ ಅವಳದು ನಿದ್ದೆ ಕೂಡ ಆಯಿತು. ಆಲೇ ಅವ್ರ ಅಕ್ಕ ಏನೋ ತಿಂತಾ ಇದ್ಲು ಅಂತ ಹೇಳ್ಬಿಟ್ಟು ನನಗೆ ಕೊಡು ಅಂತ ಇಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ ಅಂತ. ಅವ್ರ ಅಕ್ಕನ್ನೇ ಎದುರಿಸ್ತಾಳೆ ಇವಳು ಚಿಕ್ಕವಳಾಗಿ. ಅವಳು ಹೆದ್ರ್ಕೊಂತಾಳೆ, ಅಮ್ಮ ಇವಳು ಹೊಡಿತಾಳಮ್ಮ ಅಂದರೆ ಪಾಪು ಹತ್ರ ಇವಳಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ ನಮ್ಮ ಮನೆಗೆ. ಅಳಿಸ್ಬೇಡ ಕಣಮ್ಮ ಅಂತ ನನಗೆ ಹೇಳ್ತಾ ಇರ್ತಾಳೆ. ಸೊ ಹಾಗೆ ಸೊ ಯಾ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್.
ನಾವು ಸರ್ಪ್ರೈಸ್ ಮಾಡೋಣ ಅಂತ. ಹಾಯ್ ಗಾಯ್ಸ್, ನಾವು ಊರಿಗೆ ಬಂದ್ವಿ ಸುಸ್ತಾಗಿ ಅಲ್ಲಿಂದ.
ಫ್ರೆಂಡ್ಸ್, ಇವರೇ ಕ್ವೀನ್.
ಏ ದಡಮ್ಮ, ಈ ಕ್ಯಾನಾಗ ಇದ್ದಿದ್ದಳ ಒಂದ್ ಸ್ವಲ್ಪ.
ಇವ್ರನ್ನ ಎತ್ತಿರೋ ತಾಯಿ ಇವರೇ.
ಬಂದಿ ಅಮ್ಮ, ಕೇಕ್ ತಂದಿನ್ ಬಾ. ಅಮ್ಮ ಆಂಟಿ, ನಾನು ಹೇಳಕ್ ಕೊಟ್ಟಿಲ್ಲ.
ಹಾ,
ಕೇಕ್ ತಂದಿನಿ, ತಿನ್ನು ಬಾ ಬೇಗ
ಬೇಗ ಬಂದಿದ್ರೆ ಕಟ್ ಮಾಡಿ ಬರೋದಿತ್ತು.
ಎಷ್ಟ್ ಜನ ಮಾತಾಡ್ತು, ನಾನು ಏನ್ ಹೇಳ್ಕೊಟ್ಟಿಲ್ಲ, ನನಗೆ ಆಶ್ಚರ್ಯ ಆಗೋಯ್ತು.
ಅವ್ನು ಬಂದಿದ್ ನಾಲ್ಕು ಗಂಟೆಗೆ.
ಅಲ್ಲೇ ನಾಲ್ಕೂವರೆ ಏನ ಐದು.
ಫ್ರೆಂಡ್ಸ್, ಇವರೇ ಫ್ರೆಂಡ್ಸ್. ತುಂಬಾ ಹುಷಾರಿಲ್ಲ ಫ್ರೆಂಡ್ಸ್ ಇವರಿಗೆ.
ಬಸ್ಸು.
ಬಾ.
ಅವಳ ಹೆಸರು ಲತಾ ಅಂತ. ಅವಳು ಬಸ್ಸು ಅಂತ.
ರೆಡಿ
ಬಾಳ ಹುಡುಗರು ಲವ್ ಮಾಡ್ತಾರೆ ಇವಳು, ಬಾಳ ಹುಡುಗರು.
ಯಾರಂటే ಗುಂಡುನ ಇಲ್ಲ, ಅವ್ನು ಅಲ್ಲಿದ್ದ
ಅದು ಇವಳು ಏನಂದ್ಲು ಗೊತ್ತಾ? ಫೋನ್ ಮಾಡ್ಕೊಂಡ್ ಬರೋಣ ಅಂತಂದ್ಲು.
ಚಟ್ನಿನೇ ಹಾಕಿಲ್ಲ.
ಬೇಡ ಬಾರ ಫೋನ್ ಮಾಡ್ತೀಯ.
ಮೊನ್ನೆ ದಿವ್ಯಾ ನಾವು ಗೊತ್ತಿಲ್ಲ ಇಲ್ಲಿ ಇದನ್ನ ತರ್ಸ
ಮಟನ್ ರೆಡಿ ಆಗ್ತೈತೆ. ಇವತ್ತು ತಿನ್ನಲ್ಲ ನಾನು. ನಮಗೋಸ್ಕರ ನುಗ್ಗೆಕಾಯಿ ಸಾರು ರೆಡಿ ಆಗೈತೆ. ನೋಡಿ ಗಾಯ್ಸ್, ನಾವು ತಿಂದಿಲ್ಲ ಅಂದ್ರೂ ನಾವು ಮಾಡಿಕೊಡ್ಬೇಕು ತಿನ್ನೋರಿಗೆ. ಸೊ ಇಲ್ಲಿ ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ರು. ಸೊ ಹಾಗಾಗಿ ನಾನೇ ಕಬಾಬ್ ಮಾಡಿ ಕೊಡ್ತಾಯಿದ್ದೀನಿ ಎಲ್ರಿಗೂ. ಸೊ ಎಲ್ಲರ ಮನೇಲೂ ಒಬ್ಬರು ಈ ಥರ ಇರ್ತಾರೆ ಅಲ್ವಾ, ಎಲ್ಲರೂ ನಾನ್ ವೆಜ್ ತಿಂದರೆ ಆ ದಿನವೇ ಒಬ್ಬರು ತಿನ್ನೋದಿಲ್ಲ, ಹಿಂಗೆ ಎಲ್ಲರ ಮನೆ ಕಾಮನ್ ಇದೆಲ್ಲ. ಸೊ ಮಾಡೋರಿಗೆ ಮಾಡಿಕೊಡೋಣ ಅಂತೇಳ್ಬಿಟ್ಟು ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಸಂಜೆ ಎಲ್ರದ್ದು ಊಟ ಮುಗಿಸ್ಕೊಂಡು ನಮ್ಮ ಅಜ್ಜಿ ಬಿದ್ದುಬಿಟ್ಟಿದ್ರಂತೆ. ಸೊ ಅವ್ರಿಗೆ ಕಾಲು ನೋವಾಗಿತ್ತು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ.
ಅಲ್ಲಿ ಡೈರೆಕ್ಟ್ ಬಸ್ ಹತ್ತಿದ್ವಾ, ಅಲ್ಲಿ ಇಳಿಸ. ಅಲ್ಲಿ ಯಾಕೆ ಯಾಕ ಏನು ಇಕ್ಕೊಂಡೇ ಇಲ್ಲ ಇದ್ರಾಗೆ. ಆಗ ನೋಡ, ಮಾವಿನ ಹಣ್ಣು ಇಕ್ಕೊಂಡಿದ್ದೆ, ಕಿತ್ಳೆ ಹಣ್ಣು ಇಲ್ಲ, ಯಾಕೆ ಇಲ್ಲ. ಏನ್ ಮಾಡ್ತೀಯ?
ಯಾಕೆ ಹಿಂಗೆ ಯಾರು ಕಾಣ್ತದೆ ನಿನಗೆ?
ಏನ್ ಮಾಡ್ತೀಯ?
ಮುದ್ದೆಗೆ ಸಾರು ಚಟ್ನಿ ಮಾಡಿ.
ಸಾರು ಆಯ್ತಾ, ಬೇಗ ಮಾಡಿ.
ಉಂಡವಂತ್ರಿ.
ಕಡಲೆ ಬೀಜ ಚಟ್ನಿ. ಅಮ್ಮ, ನಂಗೆ ಹುಷಾರಿಲ್ಲಮ್ಮ.
ಯಾಕೆ, ಏನಾಯ್ತು?
ಏನು ಹೇಳೋದು ನನ್ನ ಪರಿಸ್ಥಿತಿ?
ಅಲ್ಲವು.
ಈಗ ಬಿಡು, ನೋವುತೈತೆ, ಕಣಕ್ಕಾಗ್ತಿಲ್ಲ. ಅದು ಇದೆಲ್ಲ ನೋವ್ತೈತೆ. ಚೆನ್ನಾಗಿದ್ದೆ ನನ್ನ.
ಅಂತಾರೆ, ಹಿಂಗೆ ಬೆಳ್ಳಕ್ಕೆ ಅಂತಾರೆ.
ಹ್ಮ್.
மாமாவோட மரணத்துல இருக்கிற மர்மத்தையும் மாமாவை யாரு கொலை பண்ணாங்கங்கிற ரகசியத்தையும் எப்படியாவது கண்டுபிடிச்சாகணும். சம்பத் சாரை டென்ஷன் பண்ணி விட்டதுனால அவரு செம காண்டுல இருப்பாரு. கண்டிப்பா நம்மள.
ಓಕೆ ಗೈಸ್, ಅಜ್ಜಿನ ನೋಡ್ಕೊಂಬಂದ್ವಿ. ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದಾರೆ. ಸೊ ಮನೆಗೆ ಬಂದ್ವಿ, ಅಮ್ಮ ಹಣ್ಣು ಕೊಟ್ಟರು ತಿನ್ನು ಅಂತ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇವತ್ತು ಊರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು, ಬೆಳಗ್ಗೆನೇ ಊರಿಗೆ ಹೊರಡಬೇಕು. ಸೊ ಆದರೆ ವಿಡಿಯೋ ಮಾಡ್ತೀನಿ. ಸೊ ಯಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬರಲಾ, bye, take care, lots of love, thanks for watching.